ಎಲ್ಲ ಇವನು ಗಿರೀಶ ಎತ್ಲಾಗೋದ್ನಲ್ಲ, ಕಾಣ್ತಾನೆ ಇಲ್ಲ. ಥೋ, ಗೊತ್ತಾಗೋಯ್ತು. ಇಡ್ಲಿ ಪಾರ್ಸಲ್ ಕಟ್ಲ ಪಾಪ, ಹೋಗ್ಬೇಕು ಅರ್ಜೆಂಟ್ ಅಂತ ಹೇಳಿದೀನಿ, ಈಟೊತ್ತಾದ್ರೂ ಬರ್ಲಿಲ್ವಲ್ಲ ಇವನು. ಆ ಅಲೇ ಗಿರೀಶ, ಇನ್ನು ಏನು ಮಾಡ್ತಿದ್ದಿಲ್ಲ ಪಾಪ, ಲೇ ಒತ್ತಾಯ್ತು ಕಣೋ. ಇಲ್ಲ ಇಡ್ಲಿ ಪಾರ್ಸಲ್ ಕಟ್ಟು ಅಂತ ಹೇಳಿ ಏಟ್ ಹೊತ್ತಾಯ್ತಲ್ಲ. ಏನಪ್ಪ ಇಷ್ಟೊಂದು ಬೇಜಾರು ಮಾಡಿಸ್ತೀರಾ ನೀವು? ಬಿರ್ಬಿರ್ನೆ ಕಟ್ಕೊಡೋ, ಹೋಗ್ಬೇಕು ನಾನು. ಮಂತಾವ್ ಕೆಲ್ಸಗಳಿದಾವೆ ಬೇಕಾದಷ್ಟು. ಇಲ್ಲಿ ಕೂತ್ಕೊಂಡು ನನ್ಗೆ ಹರಟೆ ಹೊಡಿಯೋಕೆ ಟೈಮ್ ಇಲ್ಲ ಕಣಪ್ಪ, ನೀನು ಅರ್ಜೆಂಟಾಗಿ ಕಟ್ಕೊಡಿಲಿ. ಓಹೋ, ನೀನು ನಾನು ತಿಂಡಿ ತಿನ್ಬೇಕಾದ್ರೆ ಕಳ್ಳ ನಿನಗೆ ಹೇಳಿದ್ದು. ಹ್ಞೂ, ಪಾರ್ಸಲ್ ಕಟ್ಟಪ್ಪ, ಒಂದು 20 ರೂಪಾಯಿನ ಬೋಂಡ, ಒಂದು 20-30 ರೂಪಾಯಿನ ಬೋಂಡಾನು ಒಂದು ಪ್ಲೇಟು ಇಡ್ಲಿ ಪಾರ್ಸಲ್ ಕಟ್ಲ ಪಾಪ ಅಂತ ಹೇಳಿದ್ರೆ ನೀನು ಈಟೊತ್ತಾದ್ರೂ ನೀನು ನಾನು ತಿಂಡಿ ತಿನ್ನು ಮುಗಿದ್ರು ಇನ್ನು ಪಾರ್ಸಲ್ ಕಟ್ಟಿಲ್ಲ ಅಂದರೆ ಬಿರ್ಬಿರ್ನೆ ಕಟ್ಟಪ್ಪ.
ತಡಿಯಜೋ ರಂಗಜ್ಜೋ, ಇಡ್ಲಿ ಬೇಯ್ತಿತ್ತು ಕಣ್ ತಡಿ, ಹಾಗೆ ಹೋಯ್ತು. ಅದ್ಯಾಕೆ ಹಿಂಗೆ ರೇಗಾಡ್ತಿದ್ಯಾ? ಬಂದೆ ಕಣ್ ತಡಿ. ಏನು ನಮ್ಮ ಹೋಟ್ಲಲ್ಲಿ ಒಂದ್ ಗಳಿಗೆ ಕೂತ್ಕೊಳಂಗಿಲ್ವಾ? ಕೂತ್ಕ ಬಂದೆ. ಅದ್ಯಾಕೆ ಹಿಂಗೆ ಅರ್ಜೆಂಟ್ ಮಾಡ್ತಿರ್ತೀಯ? ಯಾವಾಗ ಬಂದ್ರು ಹಂಗೆ ಅರ್ಜೆಂಟ್ ಮಾಡ್ತೀಯಪ್ಪ ನೀನಂತೂ. ಅತ್ಲಾಗಿ ಕೂತ್ಕ ಒಂದ್ ಗಳಿಗೆ ಬಂದೆ, ಇನ್ನೇನು ಹಾಗೆ ಹೋಯ್ತು.
ಆ ರಂಗಜ ಕೂತ್ಕೋ ಇನ್ನೊಂದ್ಗಳಿಗೆ. ಅಯ್ಯ ಅಯ್ಯ ಅಯ್ಯ, ಅದೇನು ಅರ್ಜೆಂಟ್ ಮಾಡ್ತೀಯಪ್ಪ, ಎಲ್ಲೋದ್ರೂ ಬರೀ ಅರ್ಜೆಂಟಲ್ಲೇ ಇರ್ತೀಯ ಕಣ್ ರಂಗಜ ನೀನಂತೂ. ಆ ಅದೇನು ತೋಟದ ಹತ್ರ ಮಂತವ ಅದೇನು ಬಿಟ್ಟಿರ್ತೀವೋ ಆ ಭಗವಂತಂಗೆ ಗೊತ್ತು ಕಣಪ್ಪ, ನಮ್ಗಂತೂ ಗೊತ್ತಿಲ್ಲ. ಹ್ಞೂ, ಎಲ್ಲಾರ ಅಂಗಡಿ ಮಂತವ್ ಸಿಕ್ಕಿರುನು ಆಟೆಯ ಇಳ್ಕೊಂಡ್ರಲ್ಲ ಪಾಪ. ಬಾರಜ ಒಂದ್ಗಳಿಗೆ ಟೀ ಗೀ ಕುಡ್ಕೊಂಡು ಒಂದ್ಗಳಿಗೆ ಕೂತ್ಕೋಬಾರ ರಂಗಜ್ಜ, ಬೆಳಿಗ್ಗೆಯಿಂದ ಕೆಲಸ ಮಾಡ್ತಿರ್ತೀಯ ಅಂತ. ಇಲ್ಲ ಕಂಡ್ರಲ್ಲ ಪಾಪ, ತೋಟದ ಹತ್ರ ಹೋಗ್ಬೇಕು, ಹೊಲ್ತಾ ಹೋಗ್ಬೇಕು, ಹಸ್ಗುಳ್ನ ಬಿಡ್ಕೊಂಬರ್ಬೇಕು, ಕುರಿಗುಳ್ನ ಬಿಡ್ಕೊಂಬರ್ಬೇಕು, ಹ್ಞೂ ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕು ಅಂತ ಹೊರ್ಟ್ಬಿಡ್ತೀಯ. ಹ್ಞೂ, ಮಂತ ಹೋಗ್ಬೇಕು, ಕೆಲ್ಸಗಳಿದಾವಂತ. ಇಲ್ಲಿ ಹೋಟ್ಲಲ್ಲೂ ತಿಂಡಿ ತಿಂದಿದ್ಯಾ, ಒಂದ್ ಗಳಿಗೆ ಕೂತ್ಕೋಬಾರ ರಂಗಜ್ಜ, ಒಂದ್ ಗಳಿಗೆ ಮಾತಾಡೋಣ, ಕಷ್ಟ ಸುಖ ಕೆಲಸ ಮಾಡೋದು ಜೀವನ ಪೂರ್ತಿ ಇದ್ದಿದ್ದೇನೆ ಬಾರ್ ರಂಗಜ್ಜ ಅಂತ ಹೇಳಿರೆ ಅಲ್ಲೇ ಅರ್ಜೆಂಟ್ ಮಾಡ್ತಿದ್ಯಪ್ಪ. ಬಾ ಕೂತ್ಕೋ ಬಾ, ಅದ್ಯಾಕೆ ಹಿಂಗೆ ಆಡ್ತಿದ್ಯಾ? ಅಲೇ ಪಾಪ, ಹಿಂಗೆಲ್ಲ ಏನು ಅನ್ಬೇಡ್ಕೊಂಡು ಸುಮ್ಕಿರ್ಲ ನೀನು. ಒಳ್ಳೆ ನೀನು ಕೂತ್ಕೊಂಡು ಮಾತಾಡ್ದಂಗೆ ಎತ್ಲಾಕ್ ಹೋಗ್ತಿಲ್ಲ, ಎಲ್ಲೂ ಹೋಗಲ್ಲ. ಓಹೋ, ನೀನು ಗೊತ್ತಿಲ್ಲ ಕಣ್, ಸುಮ್ಕಿರು. ಹ್ಞೂ, ಕೆಲ್ಸಗಳು ಏನಿಲ್ಲ ಕಣ್ಲ ಪಾಪ, ನಾನಿನ್ನೇನು ಆರಾಮಾಗಿ ಇನ್ನೇನು ತೋಟದ ಹತ್ರ ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡೆ ಬಂದಿರೋದು. ಇನ್ನು 12, 12:30ವರೆಗೂ ನಾನು ಫುಲ್ ಫ್ರೀಯಾಗೇ ಇರ್ತೀನಿ, ಬಿಡುವಾಗೆ ಇರ್ತೀನಿ. ಏನಂದ್ರೆ ನಿಮ್ಮ ಗೌರಾಜಿ ತಿಂಡಿ ತಿಂದಿಲ್ ಕಣ್ಲ ಮಗಲೇ. ಹ್ಞೂ, ನಿನಗೆ ಬರ್ತಾ ಬರ್ತಾನೆ ಹೇಳಿದೀನಿ. ಓ, ನಾನು ತಿಂಡಿ ತಿನ್ಕೊಂಡು ನಿಮ್ಮ ಅಜ್ಜಿಗೂ ತಿಂಡಿ ತಗೊಂಡು ಹೋಗ್ಬೇಕಣ್ಲ ಮಗ ಅಂತ ಹೇಳಿದೀನಿ. ಆದರೂ ನೀನು ಹಿಂಗೆ ಹೇಳ್ತೀಯಪ್ಪ, ಏನು ಮಾಡೋಣ ಹೇಳು? ಹಾಂ, ಪಾಪ ತಿಂಡಿ ತಿಂದಿಲ್ಲ ಏನಿಲ್ಲ, ನಮ್ಮ ಅಜ್ಜಿ ಮಾತ್ರೆ ಬೇರೆ ನುಂಗ್ಬೇಕು, ತಿಂಡಿ ತಿನ್ಕೊಂಡು ಬೇಗ ಮಾತ್ರೆ ನುಂಗ್ಲಿ ಅಂತ ತಿಂಡಿ ತಗೊಂಡು ಹೋಗ್ಬೇಕು ನಾನು ಅರ್ಜೆಂಟಾಗಿ ಇವಾಗ. ಹ್ಞೂ, ಅದಕ್ಕೋಸ್ಕರ ಅರ್ಜೆಂಟ್ ಮಾಡ್ತಿದ್ದೀನಿ, ಆಟೆ ಹಾಕಂಡ್ಲ ಪಾಪ ಲೇ. ಹ್ಞೂ.
ತಗಲ್ ರಂಗಜ್ಜ. ಅಯ್ಯ ಅಯ್ಯ ಅಯ್ಯ, ಅದೇನು ಅರ್ಜೆಂಟ್ ಮಾಡ್ತೀಯೋ ಮಾಡ್ತೀಯೋ ಯಪ್ಪ ಭಗವಂತ, ನನ್ಗಂತೂ ಗೊತ್ತಿಲ್ಲಪ್ಪ. ಯಾಕೆ ನಮ್ಮ ಅಂಗಡಿ ತಾವು ಬಂದು ಕೂತ್ಕೊಳಂಗಿಲ್ವಾ ನಮ್ಮ ಹೋಟ್ಲಲ್ಲಿ? ಹಾಂ, ಓ ನಾವೇನು ಕೂತ್ಕೊಳಕ್ಕೇನು ಎಕ್ಸ್ಟ್ರಾ ಏನು ಚಾರ್ಜ್ ಏನು ತಗೊಳಲ್ಲ, ಕೂತ್ಕೊಂಡು ಆರಾಮಾಗಿ ಹೋಗು. ಏನು ಅರ್ಜೆಂಟ್ ಮಾಡ್ತೀಯೋ ಏನಪ್ಪ ಅತ್ಲಾಗಿ, ಸಮಾಧಾನ ನೀ ಇಲ್ವಲ್ ರಂಗಜ್ಜ ನಿನ್ಗಂತೂ. ಹಾಂ.
ಈ ಹುಡುಗ ನೋಡಿ ಇವನು, ಆ ಹುಡುಗನು ಹಂಗೆ ಹೇಳ್ತಾನೆ, ಈ ಹುಡುಗನು ಹಿಂಗೆ ಹೇಳ್ತಾನಪ್ಪ. ಪಾಪಲೇ, ನನಗೆ ಪುರ್ಸತ್ತಿಲ್ಲ ಕಣ್ರಲ್ಲ, ನಿಮ್ಗೆ ಹೇಳೋದು ಅರ್ಥ ಮಾಡ್ಕೊಂಡ್ರಲ್ಲ, ಕೆಲ್ಸಗಳಿದಾವ್ ಕಣೋ. ಹ್ಞೂ, ನನ್ನ ಮಗ ಸೊಸೆ ಬೇರೆ ನೆಂಟ್ರ ಮನೆಗೆ ಹೋಗಿದಾರೆ ಕಣೋ, ಅದಕ್ಕೋಸ್ಕರ ಮನೆ ಕೆಲಸಗಳೆಲ್ಲ ನಾವೇ ಮಾಡ್ಕೋಬೇಕು. ನಿಮ್ಮ ಅಜ್ಜಿಗೆ ಬೇರೆ ಹುಷಾರಿರಲ್ಲ ಏನಿಲ್ಲ. ಇವಾಗ ನಿಮ್ಮ ಅಜ್ಜಿಗೆ ನಾನು ತಿಂಡಿ ತಗೊಂಡೋಗಿ ಅರ್ಜೆಂಟಾಗಿ ಕೊಡಬೇಕು, ಮಾತ್ರೆ ಎಲ್ಲ ನುಂಗ್ಬೇಕು ಅವಳು ತಿಂಡಿ ತಿನ್ಕೊಂಡು. ಅದಕ್ಕೋಸ್ಕರ ನಾನು ಅರ್ಜೆಂಟಾಗಿ ತಗೊಂಡು ಹೋಗೋಣ ಅಂತ ನಾನು ಅರ್ಜೆಂಟ್ ಮಾಡ್ತಿದ್ರೆ ನೀವು ನೋಡಿದ್ರೆ ಹಿಂಗೆ ಹೇಳ್ತಿರಲ್ಲ ಪಾಪ. ಪುರ್ಸತ್ತಾದಾಗ ಇನ್ನೊಂದು ದಿವಸ ಬರ್ತೀನಿ ಕಣಿ ಹೇಳ್ರಲ್ಲ. ಹ್ಞೂ.
ಸರಿ ಆಯ್ತು, ನೀನು ಯಾವತ್ತಿದ್ರು ಆಟೆಯ, ಪುರ್ಸೊತ್ತಾಗಿದ್ರು ಅಷ್ಟೇಯ, ಕೆಲಸ ಇದ್ರೂ ಆಟೆಯ. ನಮ್ಮ ಅಂಗಡಿ ತಾವೇನು ಬಂದು ನೀನೇನು ಯಾವತ್ತೂ ಏನು ಕೂತ್ಕೊಳ್ಳಲ್ಲ, ನಮಗೆ ಚೆನ್ನಾಗಿ ಗೊತ್ತೈತೆ. ತಗ ಇವಾಗ ತಗೊಂಡೋಗು.
ಓ, ಒತ್ತು ಬೇರೆ ಆಗೋಯ್ತು. ಪಾಪ ನಮ್ಮ ಅಜ್ಜಿ ತಿಂಡಿ ತಿಂದಂಗೆ ನನಗೆ ಕಾಯ್ಕೊಂಡ್ ಕುಂತಾಳೆ. ತಿಂಡಿ ತಗೊಂಬರ್ತೀನಿ ಕಣಿ, ಇಡ್ಲಿ ಕಟ್ಟಿಸ್ಕೊಂಬರ್ತೀನಿ, ಏನು ತಿಂಡಿ ಗಿಂಡಿ ಏನು ತಿನ್ಬೇಡ ಮಂತವ್ಲೆ ಇರು ಅಂತ ಹೇಳಿ ಬಂದಿದ್ದೆ. ಹ್ಞೂ, ಇವ್ರು ನೋಡಿದ್ರೆ ಇವರು ಇವನು ಇವ್ನು ಗಿರೀಶ ಬೇಗ ಪಾರ್ಸಲ್ ಕಟ್ಕೊಡ್ಲಿಲ್ಲ, ಏನು ಮಾಡೋಣ? ಹ್ಞೂ, ಪಾಪ ಮಾತ್ರೆ ಬೇರೆ ನುಂಗ್ಬೇಕು ನಮ್ಮ ಅಜ್ಜಿ, ಬಿರ್ಬಿರ್ನ ಹೋಗ ನೀನೇನು ಮಾಡೋಣ? ಹ್ಞೂ, ನಮ್ಮ ಅಣ್ಣೆಲ್ಲ ಹೋಗ್ತಿರಂಗಿದ್ದಾನೆ, ಇನ್ನೆಲ್ಲ ಹೋಗ್ತಾನೆ, ಇನ್ನೇನು ಸಾಮಾನ್ಯಕ್ಕೆ ಮನೆ ಕಡೆ ಹೋಗ್ತಿದ್ದಾನೆ ಇನ್ನೇನು. ಹ್ಞೂ, ಏನು ಬೆಳಗ್ಗೆ ಏನೇನ ಕೈಲಿ ಬೇರೆ ಇಟ್ಕೊಂಡು ಹೋಗ್ತಿದ್ದಾನೆ ನಮ್ಮ ಅಣ್ಣಯ್ಯ ಕವರಲ್ಲಿ, ಏನಿರಬೇಕು? ಹಾಂ, ನೋಡೋಣ, ಮಾತಾಡ್ಸೋಣ. ಇದೇ ಕಾಣಯ್ಯ, ಎತ್ಲಾಗಿಂದ ಹೋಗ್ತಿರಂಗಿದ್ಯಾ ಮನೆ ಕಡೆ, ಎಲ್ಲೋಗಿದ್ದೆ? ಹಾಂ, ಎಲ್ಲೋಗನ್ಲ ಬೋರಪ್ಪ, ಇಲ್ಲೇ ಒಂದ್ ರೇಟು ಹೋಟ್ಲ ಹತ್ರ ಹೋಗಿದ್ದೆ ಕಣೋ. ಹ್ಞೂ, ನಿಮ್ಮ ಅತ್ತಿಗೆಗೆ ತಿಂಡಿ ಕಟ್ಟಿಸ್ಕೊಂಡು ಹೋಗೋಣ ಅಂತ ಹೋಗಿದ್ದೆ ಕಣಪ್ಪ. ಹ್ಞೂ, ತಿಂಡಿ ತಗೊಂಡು ಬರ್ತಿದ್ದೀನಿ, ಒಂದ್ ರೇಟು ಹೋಗ್ಬೇಕು ಮಂತವ ಅರ್ಜೆಂಟು. ತಿಂಡಿ ಕಟ್ಟಿಸ್ಕೊಂಬರಕ್ಕೆ? ತಿಂಡಿ ಏನಿವತ್ತು ಯಾವತ್ತೂ ಇಲ್ದಿರೋ ನಮ್ಮ ಅಣ್ಣಯ್ಯ ಹೋಟ್ಲಿಂದ ತಿಂಡಿ ಕಟ್ಟಿಸ್ಕೊಂಡು ಹೋಗ್ತಿದ್ದಾನಲ್ಲ. ಸಾಮಾನ್ಯಕ್ಕೆ ನಮ್ಮ ಅತ್ತಿಗೆನೂ ನಮ್ಮ ಅಣ್ಣ ಹೋಟ್ಲದು ಅಷ್ಟೇನು ತಿಂಡಿ ಗಿಂಡಿ ಏನು ತಿನ್ನಲ್ಲ. ಹ್ಞೂ, ಬರೀ ಮನೇಲಿ ಮಾಡಿದ್ದು ಮುದ್ದೆ ರೊಟ್ಟಿ ಚಪಾತಿ ಅಂತೆ ಅದೇ ತಿಂತಾರೆ ಜಾಸ್ತಿ. ಇವತ್ತೇನು ಹುಷಾರಿಲ್ವಾ ಯಾರಿಗಾದ್ರೂ? ಏನಾಗಿರ್ಬೇಕು ನೋಡೋಣ ತಡಿ ಕೇಳೋಣ. ಇದ್ಯಾ ಕಾಣಯ್ಯ, ಯಾವತ್ತು ತಿಂಡಿ ಕಟ್ಟಿಸ್ಕೊಂಡು ಹೋಗ್ತಿರಲ್ಲ, ಇವತ್ತು ಹಿಂಗೆ ಕಟ್ಟಿಸ್ಕೊಂಡು ಹೋಗ್ತಿದ್ಯಾ? ಇಲ್ಲಿ ಮನೆಯವರೆಲ್ಲ ಎತ್ತಾಗ ಹೋಗಿದ್ದಾರೆ ಸರೋಜಮ್ಮ ಅವರೆಲ್ಲ? ಹಾಂ, ಯಾರು ಹುಷಾರಾಗಿದ್ದಾರಾ ಎಲ್ಲಾರು? ಏನಾರ ತೊಂದರೆ ಗಿಂದ್ರೆ ಆಗೈತೋ? ಏನಾಯ್ತು ಅಣ್ಣಯ್ಯ? ಓ, ಏನು ಆಗಿಲ್ಲ ಕಣ್, ಸುಮ್ಕಿಲ್ಲ ಪಾಪ ಲೇ, ಅದ್ಯಾಕೆ ಹಿಂಗೆ ಭಯ ಬೀಳ್ತೀಯ ಒಂದೇ ಉಸ್ರಿಗೆ? ಏನಿಲ್ಲ, ಅವನು ನಮ್ಮ ಕುಮಾರಣ್ಣನೂ ಸರೋಜಮ್ಮ ಅವರೆಲ್ಲ ಅವರು ಮಾವನೂರಿಗೆ ಹೋಗಿದ್ದಾರೆ ಕಣಪ್ಪ, ನೆಂಟ್ರ ಮನೆಗೆ. ಹ್ಞೂ, ಹಬ್ಬ ಅಂತಲ್ಲ ಅದಕ್ಕೆ ಹೋಗಿದ್ದಾಳೆ. ಅಲ್ಲೇ ಹೋಗಿ 2-3 ದಿವಸ ಆಯ್ತು ಕಣಪ್ಪ, ಇನ್ನೂ ಬಂದಿಲ್ಲ. ಅದಕ್ಕೆ ನಿಮ್ಮ ಅತ್ತಿಗೆ ಇನ್ನೂ ತಿಂಡಿ ಗಿಂಡಿ ಏನು ಮಾಡಿರಲ್ಲ, ಅವಳ ಕೈಲಿ ಆಗಲ್ಲ ಕೆಲಸನೂ ಮಾಡೋದಕ್ಕೂ ಏನಿಲ್ಲ ಪಾಪ, ಹಿಂಸೆನೂ ಮಾಡೋಕ್ಕಾಗಲ್ಲ ನಾನು. ಹೆಂಗ 2 ದಿವಸದಿಂದ ಅವಳು ಅಡುಗೆ ಗಿಡ್ಗೆ ಎಲ್ಲ ಮಾಡಿದ್ಲು. ಯಾಕ ನೆನ್ನೆಯಿಂದ ಯಾಕ ಒಂದು ಸ್ವಲ್ಪ ಸುಸ್ತಾಗ್ಬಿಟ್ಟಿದ್ದಾಳೆ. ಮನೆ ಕೆಲಸ ಎಲ್ಲ ಒಬ್ಳೆ ಮಾಡಬೇಕು ನೋಡುವ. ಮೊದ್ಲಂದ್ರೆ ಈ ಹುಡುಗಿ ಇರೋಳು ಸರೋಜಮ್ಮ ಎಲ್ಲ ಮಾಡ್ಕೊಳ್ತಿದ್ಲು, ಒಂದೇ ಸುಮ್ಮನೆ ಮಾಡ್ತಿದ್ದಾಳಲ್ಲ ಇವಾಗ ಕೆಲಸ ಎಲ್ಲ, ಹಂಗಾಗಿ ಆಗ್ತಿಲ್ಲ. ತಿಂಡಿನೂ ಮಾಡಿರಲ್ಲ. ನಾನು ಬೇರೆ ಒಂದ್ ರೇಟು ತೋಟದಿಂದ ಬಂದಲ್ಲ, ತಿಂಡಿ ಆಗಿರಲ್ಲ ಅಂತ ಹೇಳುದು. ಅದಕ್ಕತ್ಲಾಗಿ ನಾನು ತಿಂಡಿ ತಿನ್ಕೊಂಡು ಅಲ್ಲೇ ಹೋಟ್ಲಲ್ಲಿ, ಆ ಗಿರೀಶನ ಹೋಟ್ಲಲ್ಲಿ ತಿಂಡಿ ಕಟ್ಟಿಸ್ಕೊಂಡು ಹೋಗ್ತಿದ್ದೀನಿ ನಿಮ್ಮ ಅತ್ತಿಗೆಗೆ. ಇನ್ನೇನು ಮಾಡ್ತೀಯ ಹೇಳಪ್ಪ ಇವಾಗ?
ಓಹೋ, ಹಂಗನ್ನೋ ಸಮಾಚಾರ ಮತ್ತೆ ನನಗೆ ಗೊತ್ತಿರಲಿಲ್ಲ. ನಾನು ಇದೇನಾಯ್ತಪ್ಪ ಭಗವಂತ, ನಮ್ಮ ಅಣ್ಣ ಯಾವತ್ತೂ ಇಲ್ಲದೆ ಇರೋನು ಹೋಟ್ಲಿಂದ ತಿಂಡಿ ಕಟ್ಟಿಸ್ಕೊಂಡು ಹೋಗ್ತಿದ್ದಾನಲ್ಲ, ಆ ತಿಂಡಿ ಮೊದಲೇ ತಿನ್ನಲ್ಲ ಅಂಥದ್ರಲ್ಲಿ ಹೋಟ್ಲಲ್ಲಿ ಹೋಗ್ಬಿಟ್ಟು ತಿಂಡಿ ಕಟ್ಟಿಸ್ಕೊಂಡ್ ಬರ್ತಿದ್ದಾನಲ್ಲ ನಮ್ಮ ಅಣ್ಣ ಅಂದ್ಕೊಂಡೆ ಅದಕ್ಕೆ ಒಂದು ರೇಟು ಭಯ ಆಗಂಗೆ ಆಯ್ತು. ಯಾರಿಗಾರ ಮನೆಯವ್ರಿಗೆ ಏನಾದ್ರು ಹುಷಾರ್ ಗಿಷಾರ್ ಇಲ್ದಲೆ ಹಾಸ್ಪಿಟ್ಲಲ್ಲಿ ಏನಾದರೂ ಅಡ್ಮಿಟ್ ಗಿಡ್ಮಿಟ್ ಆಗಿದ್ದಾರೆ, ಅದಕ್ಕೆ ನಮ್ಮ ಅಣ್ಣ ತಿಂಡಿ ಗಿಂಡಿ ಕಟ್ಟಿಸ್ಕೊಂಡು ಹೋಗಿ ಬರಬೇಕು ಸಾಮಾನ್ಯಕ್ಕೆ ಅಂದ್ಕೊಂಡು ಭಯ ಬಿದ್ದು ಆತ್ರದಿಂದ ಹಿಂಗೆ ಕೇಳಿದೆ ಕಣ ಅಣ್ಣ, ಇನ್ನೇನಿಲ್ಲ ಅಲ್ ಕಣ ಅಣ್ಣಯ್ಯ. ಹಾಂ, ಮೊದಲೇ ನನಗೊಂದು ಮಾತು ಹೇಳಿದ್ರೆ ನಮ್ಮ ಹೆಂಗಸ್ರ ಕೈಲೇ ಮಾಡಿಸ್ಕೊಂಡು ತಿಂಡಿ ಮಾಡಿಸ್ಕೊಂಡು ತಗೊಂಬಂದು ಕೊಟ್ಟೋಗ್ತಿರಲ್ವ? ಹಾಂ, ಇಲ್ಲ ಅವಳಿಗೆ ಕಳಿಸ್ತಿದ್ದೆ, ತಿಂಡಿ ಕೊಟ್ಬಾರೆ ಒಂದು ರೇಟು ಅಣ್ಣಂಗೂ ಅತ್ತಿಗೆಗೂ ಅಂತ. ಹಾಂ, ನೀನು ನೋಡಿದ್ರೆ ನೀನು ಹೋಟ್ಲಲ್ಲಿ ಹೋಗ್ಬಿಟ್ಟು ತಿಂಡಿ ಕಟ್ಟಿಸ್ಕೊಂಡ್ ಬರ್ತಿದ್ಯಾ? ಅಯ್ಯ ಯಾರ ಕಷ್ಟದಲ್ಲೆಲ್ಲ ಆಗಿದೆಯಾ ನನಗೆ, ನಾನೇನು ಮರ್ತಿದ್ದೀನಾ? ನಮ್ಮ ಅಣ್ಣ ಅದಕ್ಕೆ ಅನ್ನೋ ನನಗೂ ಅಭಿಮಾನ ಐತೆ ಒಂದು ರೇಟು. ಓಹೋ, ಹೇಳಿದ್ರೆ ನಾನೇ ಕರ್ಕೊಂಡು ಹೋಗ್ತಿರಲ್ವ ತಿಂಡಿ ತಿನ್ನಕ್ಕೆ? ನೋಡಿ, ಇವು ಏನು ಹೇಳಲ್ಲ ಏನಿಲ್ಲ, ಹೋಟ್ಲಲ್ಲಿ ಹೋಗ್ಬಿಟ್ಟು ತಿಂಡಿ ಕಟ್ಟಿಸ್ಕೊಂಡ್ ಬರ್ತಿದ್ಯಲ್ಲ ನೀನು. ಹಾಂ, ಬೇಜಾರಾಗಲ್ವಾ ನನಗೆ?
ಇಲ್ಲಿ ಕಣ್ ಬಿಡ್ಲಪ್ಪ ಲೇ ಬೋರಪ್ಪ, ನನಗೆ ಹಂಗೇನಾರು ಇದ್ದಿದ್ರೆ ನಾನು ಹೇಳ್ಬಿಡ್ತಿದ್ದೆ. ಏನ್ ಮಾಡ್ತೀಯಪ್ಪ, ನಿಮ್ಮ ಅತ್ತಿಗೆ ಇನ್ನೂ ಮಾಡಿರಲ್ವಲ್ಲ, ಅದಕ್ಕೋಸ್ಕರ ಅತ್ಲ ಹೂವು ಕಟ್ಟಿಸ್ಕೊಂಬರೋಣಂತ ಹೋದೆ. ಸುಮ್ಕಿರು, ಅದ್ಯಾಕೆ ಹಿಂಗೆ ಬೇಜಾರು ಮಾಡ್ಕೊಳ್ತೀಯ, ಏನು ಅಂತದೇನು ಆಗಿಲ್ಲ, ಆರಾಮಾಗಿ ಇರು, ಸುಮ್ಕಿರು.
ಏನಪ್ಪ ಆಯ್ತು, ಇನ್ನೇನು ಮಾಡೋಕ್ಕಾಗುತ್ತೆ? ಹ್ಞೂ, ನೀನು ಯಾವಾಗಲೂ ಬರೀ ಹಿಂಗೆ ಮಾಡ್ತೀಯಪ್ಪ, ಅದಕ್ಕೆ ನನಗೆ ಬಲು ಬೇಜಾರಾಗೋದು. ಹ್ಞೂ ಸರಿ ಆಯಿತು, ಮಧ್ಯಾಹ್ನಕ್ಕಾದ್ರೂ ಅಡುಗೆ ಮಾಡಿಸಿರ್ತೀನಿ, ಬಂದು ಅವಳಿಗೆ ಕಳಿಸ್ತೀನಿ. ಹೋಗ ಅಣ್ಣ ಹತ್ಕ ಕರ್ಕೊಂಬ ಊಟ ಮಾಡಕ್ಕಂತ ಹೇಳ್ತೀನಿ, ಬಂದುಬಿಡ್ರಿ ಇಬ್ರಾಳುನು. ಹ್ಞೂ, ಬಂದು ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಹೋಗ್ರಿ. ಸಂಜೆ ಕಡೆಯಿಂದ ಬೇಕಾರೆ ಅವ್ರು ಬಂದ್ರೆ ಬೇಕಾರೆ ಅಲ್ಲಿ ಊಟ ಮಾಡ್ಕೊಳ್ಳಿರಂತೆ. ಹೆಂಗ? ಹಾಂ, ಮತ್ತೆ ಮರಿಬೇಡ, ನಾನು ಹೇಳಿದ್ದೀನಿ ಮತ್ತೆ ನೋಡಿ ಇವಾಗ್ಲೇನೆ.
ಬೇಡ ಕಣ್, ಸುಮ್ಕಿರ್ಲ ಪಾಪ ಲೈ. ಓ, ಅವ್ರು ಇನ್ನೇನು ಬರ್ಬೇಕು, ಇನ್ನೇನು ಬಂದಿರ್ಬೇಕು ಸಾಮಾನ್ಯಕ್ಕೆ, ಇಲ್ಲ ಅಂದ್ರೆ ಇನ್ನೇನು ಮಧ್ಯಾಹ್ನ ಅಷ್ಟ್ರಲ್ಲಿ ಅವರೇ ಬರ್ತಾರೆ. ಕುಮಾರಣ್ಣನು ಸರೋಜಮ್ಮ ಅಲ್ಲೇ 2-3 ದಿವಸ ಆಯ್ತು ಊರಿಗೆ ಹೋಗ್ಬಿಟ್ಟು ಬರ್ತಾರೆ, ಸುಮ್ಕಿರು. ಹ್ಞೂ, ನೀನೇನು ಏನು ಅಡುಗೆ ಗಿಡಿಗೆ ಏನು ಮಾಡ್ಸಕ್ ಹೋಗ್ಬೇಡ ಪಾಪ, ನಿನಗೆ ಕೆಲಸಗಳು ಬೇಕಾದಷ್ಟು ಇರ್ತವೆ ತೋಟದ ಕಡೆ ಎಲ್ಲ, ಅದೇನ್ ಕೆಲಸ ಮಾಡ್ಕೊ ಹೋಗ್ ಸುಮ್ಕೆ.
ಸರಿನಪ್ಪ ಆಯಿತು. ಹ್ಞೂ, ಯಾವಾಗ ನೋಡಿರೋ ಬರೀ ಹಿಂಗೆ ಹೇಳ್ತೀರಾ, ಅದಕ್ಕೆ ನನಗೆ ನಿಮ್ಮ ಮೇಲೆ ಅರ್ಧ ಬೇಜಾರಾಗೋದು ನನಗೆ. ಹ್ಞೂ, ತೋಟದ ಕಡೆ ಹೋಗಿ ಬಂದ ಏನು ಬರ್ಬೇಕಾ ತೋಟದ ಕಡೆ? ಹಾಂ
ಇಲ್ಲಿ ಕಣೋ, ನಾನು ತೋಟದ ಹತ್ರ ಬಂದು ಹಸ್ಗಳಿಗೆಲ್ಲ ಅಲ್ಲೇ ತೋಟದ ಹತ್ರ ಎಲ್ಲ ಬಿಟ್ಟು ಮೇವಾಕಿ ಬಂದಿದ್ದೀನಿ. ಹಂಗೆ ಒಂದ್ ರೇಟು ತೋಟದ ಹೋಗ್ತಿದೇನು ಹಸ್ಗಳಿಗೆ ನೋಡ್ಕ. ಆ ಬರ್ತೀನಿ ನಾನೊಂದು ರೇಟು ತಡವಾಗೆ ಬರ್ತೀನಿ.
ಹ್ಞೂ ಸರಿ ಆಯ್ತು ಕಣಿ, ಹೇಳ ಅಣ್ಣ, ನೋಡ್ಕೊಂಡು ತಿನ್ಕೊಂಡು ಬಿಡು. ಮೇವೆಲ್ಲ ಹಾಕಿ ಬಂದಿದ್ಯಾ?
ಮೇವೆಲ್ಲ ಬೇಕಾದಷ್ಟೈತೆ, ಮೆಕ್ಕೆಜೋಳ ಎಲ್ಲ ಕುಯ್ದು ನೇಪಿಯಾರ ಕುಯ್ದು ಹಾಕಿ ಬಂದಿದ್ದೀನಿ. ಪಕ್ಕದಲ್ಲೂ ನೀನು ಇಟ್ಟಿದ್ದೀನಿ. ಹಂಗೆ ಒಂದ್ ರೇಟು ಒಂದು ಇನ್ನೊಂದು ಖಾಲಿ ಆಗಿದ್ರೆ ಇನ್ನೊಂದು ಸ್ವಲ್ಪ ಮೇವುಗಳು ಹಾಕ್ಬಿಟ್ಟು ಒಣಹುಲ್ಲನ್ನು ಐತೆ, ಒಣಹುಲ್ಲನ್ನು ಹಾಕಿ ಒಂದ್ ರೇಟು ಒಂದು 11, 11:15 ಅಷ್ಟೊತ್ತಿಗೆ ನೀರು ಕುಡಿಸ್ಬಿಡು. ಮೋಟ್ರಲ್ಲಿ ನೀರು ಬಿಟ್ಟಿರ್ತೀನಿ, ಹಂಗೆ ನೀರು ಬರ್ತಿರುತ್ತೆ, ನೀರು ಕುಡಿಸ್ಬಿಡು ಹಂಗೆ ಒಂದ್ ರೇಟು. ಅಷ್ಟ್ರಲ್ಲಿ ನಾನು ಬರ್ತೀನಿ. ಒಂದು ಅರ್ಧ ಗಂಟೆ ಹೆಚ್ಚು ಕಮ್ಮಿಲಿ ಬರ್ತೀನಿ. ಬಂದ್ರೆ ಬೇಕಾದ್ರೆ ಏನು ಬೇಡ, ತಡ ಏನಾರು ಆಯ್ತು ಅಂದ್ರೆ ನೀನು ನೋಡ್ಕೊಂಡಿರು, ಬರ್ತೀನಿ ನಾನು, ಸರಿನಾ?
ಕಣ ಅಣ್ಣಯ್ಯ ಆಯಿತು, ಹೋಗ್ಬಾ ಹೋಗು ನೀನು, ತಡವಾಗೆ ಬಾ, ನಾನು ನೋಡ್ಕೊಂತೀನಿ ಆ ಸ್ಕೂಲಿಗೆ. ನೀನೇನು ಆ ಕಡೆ ಏನು ತೋಟದ ಕಡೆ ಏನು ದಿಗ್ಲು ಬೀಳ್ಬೇಡ, ನಾನು ಇನ್ನೇನು ಹೋಗ್ತಿದ್ದೀನಿ, ತಿಂಡಿ ಮಾಡ್ಕೊಂಡೆ ಹೋಗ್ತಿದ್ದೀನಿ, ಅಲ್ಲೇ ಇರ್ತೀನಿ ತೋಟದ ತಾವಲೇ. ಸಂಜೆ 4 ಗಂಟೆವರೆಗೂ ನಾನೇನು ಊರ ಕಡೆ ಏನು ಬರಲ್ಲ, ನೀನು ಹೋಗು ಇವಾಗ. ಹ್ಞೂ ಬೇರೆ ತಿಂಡಿ ತಿಂದಿಲ್ಲ ಅಂತ ಹೇಳ್ತಿದ್ಯಾ, ತಿಂಡಿ ಕೊಡಬೇಕು ಅಂತ ಹೇಳ್ತಿದ್ಯಾ? ಹೋಗಿ ಮೊದಲು ಕೊಡು ಹೋಗಿ ತಿಂಡಿನ. ಹ್ಞೂ.
ಈ ಅಜ್ಜಿ ಅತ್ಲಾಗ ಹೋಯ್ತಂತ ಕಾಣೋಣ. ಅಲ್ಲ, ಹೋಗಿ ತಿಂಡಿ ಕಟ್ಟಿಸ್ಕೊಂಬರ್ತೀನಿ ಕಣೆ, ತಿಂಡಿ ತಿನ್ಕೊಂಡು ಕುಂತಿರು, ಬೇಗ ಬರ್ತೀನಿ ಅಂತ ಹೇಳಿ ಹೋಗಿದ್ದು ನಮ್ಮ ಅಜ್ಜ. ಅಲ್ಲಿ ಅರ್ಧ ಮುಕ್ಕಾಲು ಗಂಟೆ ಆಯ್ತು, ಈಟೊತ್ತಾದ್ರೂ ಬರೋದ್ ಬೇಡ್ವಾ? ಆ ಇನ್ನೆಷ್ಟು ದೂರ ಆಯ್ತಂತ ಈ ಅಜ್ಜ ಇಷ್ಟೊಂದು ತಡ ಮಾಡ್ತೈತಂತ. ಏ ಹೋಗತ್ಲಾಗಿ ನನಗೆ ಯಾಕ ಸುಸ್ತಾಗಂಗ್ ಬೇರೆ ಆಗ್ತೈತೆ. ಬೆಳಿಗ್ಗೆ ಎದ್ದಾಗ್ಲಿ ನಾನು ಕೆಲಸಗಳು ಮಾಡ್ಬಿಟ್ಟೆ, ಈಟೊತ್ತಾದ್ರೂ ತಿಂಡಿ ತಿನ್ಲಿಲ್ಲ, ಇನ್ನೇನ್ ಮಾಡೋಣ? ಹ್ಞೂ, ಹೊಟ್ಟೆಸ್ತಂಗ ಆಗ್ತೈತೆ, ಸುಸ್ತು ಸೋಲೆಲ್ಲ ಆಗ್ತೈತೆ. ಹ್ಞೂ, ಈ ಅಜ್ಜ ಬೇಗ ಬರೋದ್ ಬೇಡವಾ? ಏನ್ ಮಾಡೋಣ? ನನಗೂ ಅವಾಗ್ಲೇ ನಾನು ಕುಂತು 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 ಸಾಕಾಗಂಗ ಆಗ್ಬಿಟ್ಟೈತತ್ಲಾಗಿ. 2-3 ದಿವಸದಿಂದ ಮೊದಲೇ ಹೇಳ್ಬಾರ್ದು, ಆ ಪಾಟಿ ಬೇಜಾರಾಗ್ತೈತೆ, ಮನೇಲಿ ಕೂತ್ಕೊಳಕ್ಕಾಗಲ್ಲ. ಅಂಥದ್ರಲ್ಲಿ ವಜ್ಜ ಬೇಗ ಬರೋದು ಬೇಡವಾ? ಹಾ, ಹೋಗತ್ಲಾಗಿ ನೋಡೋಣ, ಒಂದ್ ಗಳಿಗೆ ಹೋಗ್ಬಿಟ್ಟು ನಮ್ಮ ನೇತ್ರ ಮಂಗಾರ ಮಾತಾಡ್ಸ್ಕೊಂಬರ್ತೀನಿ, ಇನ್ನೇನು ಮಾಡೋಣ? ಇಲ್ಲಿ ಒಬ್ಳೆ ಕೂತ್ಕೊಳಕ್ ಆಗಲ್ಲ, ಬಲು ಬೇಜಾರಾಗ್ತಿರೋದು ನನಗೆ. ಇದೇನಮ್ಮ, ಯಾರು ಕಾಣಿಸ್ತಾನೆ ಇಲ್ಲ. ಅಜ್ಜಿ ತಾತ ಇಬ್ರು ಈಟತಿಗೆ ಆಚೆ ಕಡೆ ಕಟ್ಟೆ ಮೇಲೆ ಕೂತ್ಕೊಂಡವ್ರು ದಿನಾಲು. ನೋಡಿದ್ರೆ ಇವತ್ತು ಅಜ್ಜಿನೂ ಕಾಣಿಸ್ತಿಲ್ಲ, ತಾತನೂ ಕಾಣಿಸ್ತಿಲ್ವಲ್ಲ, ಎತ್ಲಾಗ ಹೋದ್ರು ಅಂತ ಕಾಣೋಣ. ಆ ಅಜ್ಜಿ, ಅಜೋಯ್, ಅಜ್ಜಿ, ತಾತ, ತಾತೋಯ್, ರಂಗ್ ತಾತ, ಇದೇನಮ್ಮ ಇದು? ಅವಾಗ್ಲೇ ನಾನು ಕೂತ್ಕೊಳ್ತಿದ್ದೀನಿ, ಯಾರು ಮಾತಾಡ್ತಾನೆ ಇಲ್ಲ. ಎತ್ಲಾಗ ಹೋಯ್ತು ಅಜ್ಜಿ? ಇದಾರ ಇಲ್ವಪ್ಪ ಒಳಿಕೆ? ಪಾಪ ಇವಾಗಿನ ಬಂದಿದ್ಯಾ, ಬಂದ್ಬಿಟ್ಟು ಆಚೆ ಕಡೆಯಿಂದ ಕೂತ್ಕೊಂಡ್ಬಿಟ್ರೆ ನಿಮ್ಮ ಅಜ್ಜಿ ಒಳಗಡೆ ಏನಾರ ಕೆಲಸ ಏನಾರ ಮಾಡ್ತಿರ್ಬೇಕು. ಹ್ಞೂ, ಕಟ್ಟೆ ಮೇಲೆ ಕೂತ್ಕೊಳ್ತಾರಂದ್ರೆ ನಾನ್ ಮಾತ್ರ ಒಳಗಡೆ ಕೆಲಸ ಮಾಡ್ಕೊಳ್ತಿದ್ದಾಗ ಅವಾಗ ಪಾಪ ಅಜ್ಜಿ ಕೆಲಸ ಏನು ಇರಲ್ವಲ್ಲ, ಆಚೆ ಕಡೆ ಕೂತ್ಕೊಳೋರು. ನಾನೇನ್ ಬೇರೆ 2-3 ದಿವಸದಿಂದ ಇರಲ್ವಲ್ಲ, ಮನೆಯಲ್ಲಿ ಏನ್ ಕೆಲಸ ಆಯ್ತು ಏನೋ, ಅಜ್ಜಿ ಏನು ಅಡಿಗೆ ಏನಾರ ತಿಂಡಿ ಏನಾರ ಇವಾಗ ಇವಾಗ ಮಾಡ್ತೈತ ಏನೋ ಇನ್ನು, ಅದಕ್ಕೆ ಒಳಗಡೆ ಕೇಳಿಸ್ತಿಲ್ಲ. ನೋಡಂತಡಿ ಕೂಗನ ಇನ್ನೊಂದ್ಸಲಿ. ಅದೇ ಅತೋಯ್ ಅದೇ ನೋಡಮ್ಮ, ಅವಾಗ್ಲೇ ನಾನು ಕೂಕಡ್ತಿದೀವಿ, ಏನು ಮಾತಾಡ್ತಾನೆ ಇಲ್ಲ ಅಜ್ಜಿ. ಅಜ್ಜಿ ಇರ್ಲಿ, ತಾತನಾದ್ರೂ ಮಾತಾಡೋದ್ ಬೇಡವಾ? ತಾತ ಎತ್ಲಾಗೋಯ್ತು ಅಂತ ಕಾಣೋಣ. ಏಮ ಇನ್ನೊಂದ್ಸಲಿ ಅಜ್ಜಿ ಜೋರಾಗಿ ಕೂಗ್ತೀನಿ. ಅಜಯ್, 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 ಗೌರಜ್ಜಿ, ಗೌರಜ್ಜಿ, ಏನು ಮಾತಾಡ್ತಾನೆ ಇಲ್ವಲ್ಲ ಅಜ್ಜಿ? ಆ ಎತ್ಲಾಗ ಹೋಗಿರ್ಬೇಕು? ಅಮ್ಮ ಏನಮ್ಮ ಮಾಡ್ದಿವಾಗ? ಅಜ್ಜಿ ಇಲ್ಲ ಕಣಮ್ಮ ಸಾಮಾನ್ಯಕ್ಕೆ. ಹ್ಞೂ, ಇಷ್ಟೊಂದು ಜೋರಾಗಿ ಕೂತ್ಕೊಂಡ್ರು ಇಟೊತ್ತಿಗೆ ಬರ್ಬೇಕಿತ್ತು ಅಜ್ಜಿನಾದ್ರು ತಾತನಾದ್ರು, ಯಾರು ಇಲ್ಲ ಮಂತವ ಸಾಮಾನ್ಯಕ್ಕೆ. ಹ್ಞೂ ಇಲ್ಲ ಪಾಪ, ಅವಾಗ್ಲಿಂದ ನಾನು ಕೂತ್ಕೊಳ್ತಿದೀವಿ ಇಬ್ರಾಳು, ಯಾರು ಬರ್ತಿಲ್ಲ ಅಂದ್ರೆ ಸಾಮಾನ್ಯಕ್ಕೆ ನಿಮ್ಮ ಅಜ್ಜಿ ಎತ್ಲಾಗ ಹೋಗಿರ್ಬೇಕಣೋ. ಏನ್ ಕೆಲಸ ಆಯ್ತಾ ಏನ ನೋಡೋಣ ತಡಿಯಪ್ಪ. ಹ್ಮ್, ನಡಿ ಒಳಕ್ ಹೋಗೋಣ ಇನ್ನೇನು.
ಓಹೋ ಹೋ, ನಮ್ಮ ಹುಡುಗ ಬಂದ್ಬಿಟ್ಟಿದ್ದಾನೆ ಸುನಿಲ. ಹಾಂ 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 ಹಾಂ, ಇದು ಯಾವಾಗ್ರಪ್ಪ ಬಂದರು? ಇವಾಗಲೇ ಬಂದಿರಬೇಕು ಸಾಮಾನ್ಯಕ್ಕೆ. ಇನ್ನು ಬ್ಯಾಗಿಗೂ ಲಗೇಜ್ ಎಲ್ಲ ಇನ್ನು ಆಚೆ ಕಡೆನೇ ಇಟ್ಕೊಂಡು ನಿಂತಿದ್ದಾರೆ. ಹಾಂ, ಅವ್ರ ಅಜ್ಜಿ ಎತ್ಲಾಗ ಹೋಗಿರ್ತೇವೋ ಏನೋ, ನೋಡಮ್ ತಡಿ ಮಾತಾಡ್ತೀನಿ. ಪಾಪ ರೇ, ಯಾವಾಗಲೂ ಬಂದೆ ಪಾಪ ಸುನಿಲ? ಓಹೋ ನೋಡೋ ಪಾಪ, ಎಷ್ಟು ದಿವಸ ಆಯ್ತು ನೀನು ನೋಡಿ.
ಹಾ ತಾತ, ಎತ್ಲಾಗಿ ನಾನು ಬರ್ತೈತಿ ಇವಾಗ. ತಾತೋಯ್, ಎಲ್ಲೋಗಿದ್ದೆ ನೀನು? ಅವಾಗ್ಲಿಂದ ನಾವು ಕೂಕಾಡ್ತಿದೀವಿ ಅಜ್ಜಿ ತಾತ ಅಜ್ಜಿ ತಾತ ಅಂತ, ಎಲ್ಲೋಗಿದ್ದೆ ನೀನು? ಆ
ಏಯ್, ನಾನು ಹೋಟ್ಲ್ ಹತ್ರ ಹೋಗಿದ್ದೆ ಕಣ್ಲ ಪಾಪ. ನಾನು ಇಡ್ಲಿ ತಿನ್ಕೊಂಡು ಒಂದಿಟ್ಟು ನಿಮ್ಮ ಅಜ್ಜಿಗೆ ಇಡ್ಲಿ ಕಟ್ಟಿಸ್ಕೊಂಡು ಬರೋಣ ಅಂತ ಬಂದಿದ್ದೆ ಕಣಪ್ಪ, ಅಲ್ಲಿ ಹೋಗಿದ್ದೆ. ಅದಿರ್ಲಿ ಕಣ್ಲ ಪಾಪ ಲೇ, ನಿಮ್ಮ ಅಜ್ಜಿ ಇರ್ಬೇಕಲ್ಲ ಮಂತವ, ಏನು ಬರ್ಲಿಲ್ವಾ ಅಜ್ಜಿ? ಕೂಗು ನಿಮ್ಮ ಅಜ್ಜಿಗೆ ಒಂದ್ಸಲಿ ನೋಡೋಣ.
ಇಲ್ಲ ಕಣ್ ಸುಮ್ಕಿರ್ ತಾತ, ಅಜ್ಜಿಗೆ ಅವಾಗ್ಲಿಂದ ನಾವು ಕೂಕಾಡ್ತಿದೀವಿ ಒಂದೇ ಸಂಖ್ಯೆ ನಾನು ಅಮ್ಮ. ಹ್ಞೂ ಅಜ್ಜಿ ಏನ್ ಆಚೆ ಕಡೆ ಬರೋಂಗೆ ಇಲ್ಲಪ್ಪ, ನೀನ್ ನೋಡಿದ್ರೆ ಮನೆ ಒಳಕೈತೆ ಅಂತ ಹೇಳ್ತಿದ್ಯಾ, ನೋಡಿದ್ರೆ ಬರ್ತಾನಿಲ್ಲ ಅಜ್ಜಿ.
ಹೌದಾ? ಆ ಎತ್ಲಾಗ ಹೋಯ್ತು ಏನಪ್ಪ. ನಾನು ತಿಂಡಿ ತಿನ್ಕೊಂಡು, ನಾನು ಇಡ್ಲಿ ತಿನ್ಕೊಂಡು ಹೋಟ್ಲಲ್ಲಿ ನಿಮ್ಮ ಅಜ್ಜಿಗೂ ಇಡ್ಲಿ ಕಟ್ಟಿಸ್ಕೊಂಬರೋಣ ಅಂತ ಹೋಗಿದ್ದೆ ಕಣಪ್ಪ. ಹಿಂಗೆ ಬರ್ತಿದ್ದೀನಿ ನೋಡಿ ಇವಾಗ. ಹ್ಞೂ, ನಿಮ್ಮ ಅಜ್ಜಿ ಮಂತವಲೆ ಇರ್ತೀನಿ ಕಣಜ್ಜ, ಹೋಗ್ಬಾ ಬೇಗ ಕಡೆ ಇಡ್ಲಿ ಕಟ್ಟಿಸ್ಕೊಂಬ ಅಂತ ಹೇಳ್ತು. ನಾನು ಸರಿ ಕಣೆ ಆಯಿತು ಅಂತ ಹೇಳ್ಬಿಟ್ಟು ನಾನು ಇಡ್ಲಿ ಕಟ್ಟಿಸ್ಕೊಂಬರೋಣ ಅಂತ ಹೋಗಿದ್ದೆ ನೋಡಿ, ಇವಾಗ ಬಂದು ನಿಂತಿದ್ದೀನಿ. ಹಾಂ ಅಮ್ಮಣಿ ಸರೋಜಮ್ಮ, ಎತ್ಲಾಗ ಹೋದ ಕುಮಾರಣ್ಣ? ಅವ್ನು ಬರ್ಲಿಲ್ವಾ?
ಕಣಮ್ಮಮ್ಮ, ಅವ್ರು ಬಂದು ಇಲ್ಲೇ ಒಂದ್ ಸ್ವಲ್ಪ ತೋಟದ ಕಡೆ ನಾನು ನೋಡ್ಕೊಂಡ್ ಬರ್ತೀನಿ, ನೀವು ಹೋಗ್ರಿ ಅಂತ ಕಳಿಸ್ತು. ಹ್ಞೂ ಅಪ್ಪಯ್ಯ ಏನ್ ಮಾಡ್ತೈತೆ ಏನೋ, ಹಸ್ಗಳ್ನ ತೋಟದ ತಾವೇನಾರ ಕಟಾಕೈತೆ ನೋಡ್ಕೊಂಡ್ ಬರ್ತೀನಿ ನಾನು, ಮೇವ್ಗೆ ಹಾಕ್ ಬರ್ತೀನಿ, ನೀವು ಹೋಗಿರಿ ಅಂತ ಅಲ್ಲೇ ತೋಟದ ತಾವಲೇನೆ ಹಂಗೆ ಹೋದ್ರು ಅವರು. ನಾನು ಪಾಪ ಇಬ್ರಾಳು ಇಲ್ಲಿ ಬಂದು.
ಅದೇನು ಮಾಡಕ್ ಹೋದ? ನಾನಿನ್ನೇನು ಹಸ್ಗಳಿಗೆಲ್ಲ ಮೇವೆಲ್ಲ ರೆಡಿ ಮಾಡಿಬಿಟ್ಟು ಅವನು ಬೋರಂಗುನು ಹೇಳ್ ಕಳ್ಸಿದ್ದೆ, ಬೋರಪ್ಪಂಗುನು ಎಲ್ಲ ನೋಡ್ಕೊಳ್ತೀನಿ ಬಿಡೋ ಅಣ್ಣ ಅಂತ ಅವನು ಹೇಳಿದ್ದ. ಇವನು ಅಲ್ಲಿಂದ ಸಾಕಾಗಿ ಬಂದಿದ್ದಾನೆ, ಒಂದ್ಗಳಿಗೆ ಸುಧಾರಿಸ್ಕೊಳೋದಲ್ವ ಮಂತಾವ್ ಬಂದು ತೋಟತಾವ್ ಏನು ಮಾಡಕ್ ಹೋದ? ಇರ್ಲಿ ಕಣ್ಬಿಡು, ನಾನು ಹೋಗ್ಬಿಟ್ಟು ಕಳಿಸ್ತೀನಿ. ಸರಿ ನಡ್ರಿ, ಆಯ್ತು ನಡಿ, ಒಳಕ್ ನಡ್ರಿ.
ಕಣಮ್ಮಮ್ಮ, ನೀವು ಯಾಕೆ ತಿಂಡಿ ಮಾಡಿರಿಲ್ವಾ? ಅತ್ತೆಗೇನು ಹುಷಾರಿಲ್ಲೇನ್ ಮಾಮ? ಮಾಮೋಯ್ ಬೇಜಾರು ಮಾಡ್ಕೋಬೇಡ ಕಣಮ್ಮ, ಏನ್ ಮಾಡೋಣ ನೋಡ್ರಿ, ಹೋಟ್ಲಿಂದ ತಗೊಂಬಂದು ತಿಂಡಿ ತಿಂತಿದ್ದೀರ ನಾನು 2 ದಿವಸ ಇಲ್ಲ ಅಂದ್ರೆ. ನಾನು ಅದಕ್ಕೆ ನಾನು ಎಲ್ಲೂ ಹೋಗಲ್ಲ ಕಣಮ್ಮಮ್ಮ, ನಾನು ಅತ್ತೆಗೆ ನೋಡಕ್ಕಾಗಲ್ಲ, ಅತ್ತೆ ಕೈಲಿ ಆಗಲ್ಲ, ತಿಂಡಿ ಗಿಂಡಿ ಮಾಡೋದಕ್ಕೆ ಕೆಲಸ ಮಾಡೋದಕ್ಕೂ ಆಗಲ್ಲ ಅಂತ ನಾನು ಅದಕ್ಕೆ ಅರ್ಧ ನಾನು ಎಲ್ಲೂ ಹೋಗಲ್ಲ. ನೆಂಟ್ರುಗಳು ಕರೆದ್ರು ಎಲ್ಲೂ ನೆಂಟ್ರ ಮನೆಗೆ. ಇನ್ನೊಂದ್ ದಿವಸ ಎಲ್ಲೂ ಹೋಗಲ್ ಕಣ್ ಬಿಡ್ ಮಾಮ. ಅಲ್ಲೇ ಅಮ್ಮಯ್ಯ ಅಪ್ಪಯ್ಯ ಇದ್ದವರು ನಮ್ಮ ಅಣ್ಣ ಅತ್ತಿಗೆ ಅವರೆಲ್ಲ ಹಿಂಸೆ ಮಾಡ್ಬಿಟ್ರು ಕಣ್ಮಮ್ಮ. ನಿನ್ನೆ ಸಾಯಂಕಾಲ ಹೊಲ್ಟಿದ್ದು ನಾವು ಬರೋಣ ಅಂತಾನೆ. ಅವ್ರು ಏನ್ ಮಾಡಿದ್ರು ಬಿಡ್ಲಿಲ್ಲ ಕಣ್ಮಮ್ಮ, ಹಿಂಸೆ ಮಾಡ್ಬಿಟ್ಟು ಇಲ್ಲ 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 ಬರೋದ್ ಬಂದಿದ್ದೀರಾ, ನಾಳೆ ಬೆಳಿಗ್ಗೆ ಹೋಗಿರಂತ ಸುಮ್ಕಿರ್ರಿ ಅಂತ ಹಿಂಸೆ ಮಾಡಿರುವ. ಅದಕ್ಕತ್ಲಾಗಿ ಒಂದ್ 2 ದಿವಸ ತಡ ಆಯ್ತು ಕಣ್ಮಮ್ಮ, ಬೇಜಾರ್ ಮಾಡ್ಕೊಬೇಡ್ರಿ, ಇನ್ನೊಂದ್ ದಿವಸ ಎಲ್ಲೂ ಹೋಗಲ್ ಕಣ್ ಸುಮ್ನಿರ್ರಿ.
ಯಾ ನೋಡೆ ಅಮ್ಮಣಿ, ನೀನು ಹೆಂಗ್ ಮಾತಾಡ್ತೀಯ ಅಂತ. ಏನಾಯ್ತಂತ ಇವಾಗ ಇಷ್ಟೊಂದು ಬೇಜಾರು ಮಾಡ್ಕೊಳ್ತಿದ್ಯಾ ನೀನು? ಆ ಅಯ್ಯ ಅಮ್ಮಣಿ, ಪಾಪ ನೀನ್ ತವ್ರ ಮನೆಗೆ ಹೋಗಿ ಬರೋದಕ್ಕೆ ಅಪರೂಪಕ್ಕೆ ಹೋಗಿದ್ಯಾ ನೀನು. ಈಗ ಒಂದ್ 2 ದಿವಸ ಉಳ್ಕೊಂಬರ್ದಲ್ಲೇ ಇದ್ರೆ ಸರಿ ಆಗುತ್ತೇನೆ ಅಮ್ಮಣಿ? ಆ ಏನಾಯ್ತಂತ ನಾವೇನಕ್ಕೆ ಬೇಜಾರು ಮಾಡ್ಕೊಳನ್ ಹೇಳು? ಆ ತಾಯಿ, ಹೆಂಗ ನೀನು ತೃಪ್ತಿಯಿಂದ ಹೋಗಿ ಬಂದೆ ತಾನೆ? ಎಲ್ಲ ಬೀಗರೆಲ್ಲ ಚೆನ್ನಾಗಿದಾರ ತಾನೆ? ಆರಾಮಾಗಿ ಹೋಗಿ ಬಂದ್ರಿ ತಾನೆ ಮತ್ತೆ? ಆ
ಕಣಮಮ್ಮ, ಆರಾಮಾಗಿ ಹೋಗ್ ಬಂದು ಎಲ್ಲಾರು ಚೆನ್ನಾಗಿ ನೋಡ್ಕೊಂಡ್ರು. ಅಪ್ಪಯ್ಯ ಅಮ್ಮಯ್ಯ ಎಲ್ಲ ಕೇಳ್ತಿದ್ರು ಅತ್ತೆಗೂ ನಿಮ್ಗೂ. ಹ್ಞೂ, ಅವ್ರಿಗೂ ಜೊತೆಲೆ ಕರ್ಕೊಂಬರೋದಲ್ವಾ, ಪಾಪ ಅವ್ರಿಗೆ ಯಾಕೆ ಬಿಟ್ಟು ಬಂದ್ರಿ, ಅವ್ರಿಗೂ ಕರ್ಕೊಂಬರೋದಲ್ವಾ ಅಂತ ಹೇಳಿದ್ರು 2-3 ಸಲ. ನಾನು ಅದಕ್ಕೆ ಮಂತವ ಹಸ್ಗಳು ಎಲ್ಲ ನೋಡ್ಕೋಬೇಕು, ಯಾರಿಲ್ಲ ಅದಕ್ಕೆ. ಹ್ಞೂ, ಅಪ್ಪ ಅತ್ತೆನೂ ನನ್ನ ಮಾವ ಇಬ್ರು ಉಳ್ಕೊಂಡ್ರು, ನಮ್ಮಿಬ್ರು ನಮಗೂ ಕಳಿಸಿರು ಅಂತ ಹೇಳ್ದೆ. ಹ್ಞೂ, ಇನ್ನೊಂದ್ ದಿವಸ ಹೋಗ್ ಬರ್ಬೇಕಂತ ಕಣ್ಮಮ್ಮ, ಇನ್ನೊಂದು ತಿಂಗಳಷ್ಟರಲ್ಲಿ. ಹ್ಞೂ, ಹೇಳ್ ಕಳ್ಸಿರು ಅಪ್ಪಯ್ಯ ಅಮ್ಮಯ್ಯ, ಬೀಗ್ರಿಗೆ ಕಳ್ಸ್ರಿ, ನೀವು ಬಂದು ಹೋಗಿದ್ದೀರಾ, ಅವ್ರಿಗೂ ನೋಡಂಗಾಗೈತೆ, ಒಂದೆರಡು ದಿವಸ ಉಳ್ಕೊಂಡ್ ಬರ್ಲಿ ಇದ್ದು, ಬೇಕಾದ್ರೆ ಇನ್ನೊಂದು ತಿಂಗಳು ಬಿಟ್ಟು ಬೇಕಾದ್ರೆ ನಾವು ಬರ್ತೀವಿ ಊರಿಗೆ ಅಂತ ಹೇಳಿರು. ಹ್ಞೂ, ಇನ್ನೊಂದು ತಿಂಗಳು ಬಿಟ್ಟು ನೀವು ಅತ್ತೆ ಇಬ್ರಾಳು ಹೋಗ್ ಬರ್ರಿ, ಸರಿ ಏನ್ ಮಾಮ?
ಯಾ ಮಣಿ, ಇಲ್ಲಿ ಹಸುಗಳು ಕುರಿಗಳು ತೋಟ ಹೊಲ ಗದ್ದೆ ಎಲ್ಲ ಬಿಟ್ಬಿಟ್ಟು ಇನ್ನೇನು ರಾಗಿ ಕುಲಿ ಶುರು ಆಗ್ಬಿಡುತ್ತೆ ಇನ್ನೇನು. ಹ್ಞೂ, ದೀಪಾವಳಿ ಹಬ್ಬ ಕಳೀತು ಕಳೀತು ಅಂದ್ರೆ ಕಾರ್ತಿಕ ಮಾಸ ಶುರು ಆಯ್ತು ಅಂದ್ರೆ ಇನ್ನೇನು ಮುಗೀತು ಅಂದ್ರೆ ಇನ್ನೇನು ರಾಗಿ ಕೊಯ್ಲು ಶುರು ಆಗ್ಬಿಡುತ್ತೆ ಇನ್ನೇನು. ಸುಮ್ಕಿರೆ ಅಮ್ಮಣಿ, ನೋಡೋಣ. ಹ್ಞೂ, ಎಲ್ಲ ಆರಂಭ ಎಲ್ಲ ಮುಗಿಸ್ಕೊಂಡ್ಬೇಕಾರೆ ನೋಡಿದ್ರೆ ಆಗುತ್ತೆ. ಹೋಗಿ ಬಂದ್ರೆ ಹೋಗಲ್ಲ ಅಂತ ಏನು ಹೇಳ್ತಿಲ್ಲ ಇನ್ನೇನು. ಹೋಗೋದು ಬರೋದು ಇನ್ನೇನು ನೆಂಟ್ರಸ್ಥಾನ ಇರ್ಲೇಬೇಕಲ್ವೇ ನಮ್ಮಣಿ. ಹೋಗಿ ಬರೋಣಂತೆ ಇನ್ನೇನು. ರಾಗಿ ಕೊಯ್ಲು ಶುರು ಆಗ್ಬಿಟ್ರೆ ಮುಂದಿನ ತಿಂಗಳು ಹೋಗಕ್ಕಾಗಲ್ಲ. ಅವೆಲ್ಲ ಮುಗಿಸ್ಕೊಂಡ್ಬೇಕಾದ್ರೆ ಆರಾಮಾಗ್ತೀವಿ ನೋಡು, ಅವಾಗ ಹೋಗಿ ಬಂದ್ರೆ ಆಗುತ್ತೆ ಕಣಿ ಹೇಳ್ತಾಯಿ. ಹ್ಞೂ ಅಲ್ಲ ಪಾಪ, ಮಾತಾಡ್ಸಂಗೆ ಇಲ್ವಲ್ಲೋ ಎಲ್ಲ ಲೈ. 2-3 ದಿವಸ ಆಯ್ತಲ್ಲ ಲೇ, ನೀನು ನೋಡ್ಬಿಟ್ಟು ಬಿಟ್ಟಿರಕ್ಕಾಗಲ್ಲ ಕಳ್ಳ ಪಾಪ. ಎಲ್ಲೂ ಹೋಗ್ಬೇಡ ಕಣ, ಎಲ್ಲೂ ಹೋಗ್ಬೇಡ ಕಣ ಅಂತ ಒಂದು 10 ಸಲ ಹೇಳಿದೀನಿ. ಆದ್ರೂ ನನ್ನ ಮಗ ನೀನು ಎಲ್ಲಕ್ಕಿಂತ ಮುಂಚೆ ಬ್ಯಾಗ್ನೇ ತಕೊಂಡು ಹೊರ್ಟು ಬಿಟ್ಟಿದ್ಯಾ. ಆ ಅಯ್ಯ ಅಯ್ಯ ಅಯ್ಯ, ನಿನ್ನ ಮಕ ನೋಡ್ದಲೆ ನಮಗೆ ಸಮಾಧಾನ ನೀರಿಲ್ ಕಣ್ಣ ಪಾಪ ಲೇ. ಹ್ಞೂ, ಎಲ್ಲ ಮಟನ್ ಗಿಟನ್ ಚಿಕನ್ ಎಲ್ಲ ಚೆನ್ನಾಗಿ ತಿನ್ಕೊಂಬಂದೆ ತಾನೆ ಅಜ್ಜಿ ಊರಲ್ಲಿ? ಆ
ಆ ಮಾಮ, ಅವನ್ ತಿಂತಾನೆ ಅನ್ಕಂಡು ಹೇಳು, ಬರೀ ಆಟ ಆಡೋ ಹುಚ್ಚು ನನ್ನ ಮಗಂಗೆ ಅವನಿಗೆ. ಹ್ಞೂ, ಅವನೆಲ್ಲಿ ತಿಂತಾನ ಅವನು, ಊಟ ಮಾಡೋ ಊಟ ಮಾಡೋ ಅಂತ ಅವ್ರ ಅಜ್ಜಿ ಮಾಮ ಅವ್ರ ತಾತ ಎಲ್ಲ ಹಿಂಸೆ ಮಾಡಿರೋ, ಬರೀ ಆಟ ಆಡೋದರ್ಧ. ಹ್ಞೂ, ಆಟ ಆಡೋಕ್ ಬೆಳಿಗ್ಗೆ ಹೋದ್ರೆ ಮಧ್ಯಾಹ್ನಕ್ಕೆ ಬರೋನು, ಮಧ್ಯಾಹ್ನಕ್ಕೆ ಹೋದ್ರೆ ತಿರ್ಗಾ ಸಂಜೆ ಕಡೆಯಿಂದ ಬರೋನು. ಇನ್ನೇನ್ ಅತ್ಲಾಗ ಅಜ್ಜಿ ತಾತನು ಊರಲ್ವಾ, ಆಟ ಆಡ್ಕೊಳ್ಳಿ ಅಂತ ಅವ್ನ ಮಾಮನ ಮಗನ ಜೊತೆ ಆಟ ಆಡ್ಕೊಂಡ್ ಬರಕ್ ಹೋಗ್ಬಿಡೋನು. ಅತ್ಲಾಗ ಹೋಗ್ಲಿ ಅಂತ ನಾನು ಅತ್ಲಾಗಿ, ನಾನು ಅವ್ರು ಏನು ಅಂದಿಲ್ಲ, ಸುಮ್ಕಾಗ್ಬಿಟ್ಟು ಅತ್ಲಾಗಿ. ಅವನಿನ್ನೇನು ಊಟ ಮಾಡ್ತಾನ ಅವನು.
ಅದೆಲ್ಲ ಸರಿ ಕಣಮ್ಮ. ಆ ಹೇಳು, ನಿಮ್ಮ ಮತ್ತೆ ಎತ್ಲಾಗ ಹೋಯ್ತು ಅಂತ ಗೊತ್ತಾಗ್ಲಿಲ್ವಲ್ಲ ನನಗೆ. ಆ ಅಲ್ಲ, ಮಂತಾವಳ ಹೀರೆ ಅಂತ ಹೇಳೋಗಿದ್ದೀನಿ, ಎತ್ಲಾಗ ಹೋದ್ಲಿ ಇವಳು?
ಓಹೋ, ನಮ್ಮ ಅಮ್ಮಣ್ಣಿ ಸರೋಜಮ್ಮನು ಪಾಪ ಎಲ್ಲ ಬಂದರೆ ಇವಾಗ ಬಂದಿರ್ಬೇಕು ಸಾಮಾನ್ಯಕ್ಕೆ. ಹ್ಞೂ, ನಾನು ಅತ್ಲಾಗಿ ನೇತ್ರಮ್ಮನ ಅಂತ ಹೋಗ್ ಬರೋಣ ಅಂತ ಹೋಗಿದ್ದೀನಿ, ಇವ್ರು ಇತ್ಲಾಗ ಬಂದಿದ್ದಾರೆ. ಹ್ಞೂ ಪಾಪಲೇ, ಅಮ್ಮಣ್ಣಿ ಸರೋಜಮ್ಮ ಯಾವಾಗ ಬಂದ್ರಿ? ಅಜಯ್, ಆವಾಗ ನಾನು ಕೂತ್ಕೊಳ್ತಿದೀವಿ. ಎತ್ಲಾಗ ಹೋಗಿದ್ದಜ್ಜಿ ನೀನು? ಹೋಗಜ್ಜಿ ಎತ್ಲಾಗಿ. ಎಲ್ಲೋಗಿದ್ದೆ ನೀನು? ಎಲ್ಲ ನಾನು ನಿಮ್ ನೇತ್ರತೆಮ್ಮಂತ ಹೋಗಿದ್ದೆ ಕಣಪ್ಪ. ನಿಮ್ ತಾತ ಅಂಗಡಿ ತ ಹೋಗ್ಬಿಟ್ಟು ಹೋಟ್ಲ ತ ಹೋಗ್ಬಿಟ್ಟು ತಿಂಡಿ ಕಟ್ಸ್ಕೊಂಬರ್ತೀನಂತ ಹೋಗಿದ್ದು, ಈಟತ್ತಾದ್ರೂ ಬರ್ಲಿಲ್ಲ. ಅದಕ್ಕೆ ನನಗೆ ಯಾಕೆ ಬೇಜಾರಾಗಂಗ ಆಗ್ತಿತ್ತು ಅತ್ಲಾಗಿ, ಅದಕ್ಕೆ ನಿಮ್ ನೇತ್ರತೆಮ್ಮಂತ ಹೋಗಿದ್ದೆ. ಅದ್ ಸರಿ ನಂದಿರ್ಲಿ, ನೀನ್ ಯಾಕೆ 2 ದಿವಸ ತಡ ಮಾಡ್ಕೊಂಡ್ ಬಂದಲ್ಲ? ಹೇಳಿದ್ದೆ ತಾನೇ ನಿನಗೆ, ಬಿಟ್ಟಿರಕ್ಕಾಗಲ್ ಕಳ್ಳಪ್ಪಕ, ಬೇಗ ಬಂದ್ಬಿಟ್ಟಪ್ಪ ಅಂತ ಹೇಳಿದೀನಿ. ಆದ್ರೂ ಯಾಕಲ ನೀನ್ ತಡ ಮಾಡ್ಕೊಂಡ್ ಬಂದೆ, ಬೇಗ ಬರಕ್ಕಾಗಲ್ವ ನಿನಗೆ? ಹಾ ಈ ಕಣತೆ, ಬೇಗ ಬರೋಣಂತಾನೆ ಹೊಲ್ಟಿದ್ದು ಕಣತೆ, ಮೊನ್ನೆ ಬೆಳಿಗ್ಗೆನೆ ಹೊಲ್ಟಿದ್ದು. ಅಪ್ಪಯ್ಯ ಅಮ್ಮಯ್ಯ ಕಳಿಸಿಲ್ಲ ಕಣತೆ, ಬೇಜಾರ್ ಮಾಡ್ಕೋಬೇಡ್ರಿ. ಅದಕ್ಕೆ ಒಂದ್ ದಿವಸ ಉಳ್ಕಂಡೆ ಬಂದು ಕಣತೆ. ಇಲ್ಲಿ ಬಿಡೆ ಅಮ್ಮಣ್ಣಿ, ಅಪರೂಪಕ್ಕೆ ಹೋಗಿದ್ಯಾ ತವ್ರ ಮನೆಗೆ, ಉಳ್ಕೊಂಬರೋದು ಸಾಮಾನ್ಯನೇ, ಇರ್ಲಿ ಬಿಡು ಸದ್ಯ ಹಂಗ. ಆರಾಮಾಗಿ ಹೋಗಿ ಆರಾಮಾಗಿ ಬಂದ್ರಿ ತಾನೆ. ನಾನು ಇವನಿಗೆ ರೇಗಾಡ್ಸಿದ್ದೆ ಆಟೆಯ ಇವನಿಗೆ. ಇವನಿಗೆ ಬಿಟ್ಟು ಬಿಟ್ಟು ಬೇಕಾದ್ರೆ ನೀವು ತಿಂಗಳಗಟ್ಲೆ ಹೋಗ್ರಮ್ಮ, ನಮ್ಗೇನ್ ಬೇಜಾರಾಗಲ್ಲ. ಏನಂದ್ರೆ ಇವನಿಗೆ ಒಂದ್ ಗಳಿಗೆನು ನಮಗೆ ಬಿಟ್ಟಿರಕ್ಕಾಗಲ್ಲ ನೋಡು. 2 ದಿವಸದ ಅವನ ಮಕ ನೋಡ್ದಲೆ ನಮ್ಗಂತೂ ತಿಂದಿದ್ದನ್ನ ಅರಗ್ತಿರಲ್ಲ ಕಣಮ್ಮಣಿ. ಇವಾಗ ಒಂದ್ ರೇಟು ಸಮಾಧಾನ ಆಯ್ತು. ಪಾಪ ಬಾ, ನಿಮ್ ತಾತ ತಿಂಡಿ ತಿಂದೈತೆ ತಂದೈತೆ, ತಿಂಡಿ ತಿನ್ಕೊಂಡು ಬಾ. ಇಡ್ಲಿ ಬೋಂಡ ಎಲ್ಲ ಕಟ್ಟಿಸ್ಕೊಂಡ್ ಬಂದಿರ್ಬೇಕು ಸಾಮಾನಿಗೆ, ತಿನ್ನನ್ಕೊಂಡ್ ಬಾ. ನೀನ್ ತಿಂಡಿ ಮಾಡ್ಕೊಂಡ್ ಬಂದ್ರು ಬೆಳಿಗ್ಗೆ ಬೇಗ ಲೇಟ್ ತಡ ಆಗುತ್ತಂತ ಏನು ರಪ್ಪನ್ ಬಂದ್ಬಿಟ್ರ ಹಂಗೆ ತಿಂಡಿ ತಿಂದಲೆ. ಇನ್ನು ಏನು ತಿಂಡಿ ಗಿಂಡಿ ಏನು ತಿಂದಿಲ್ಲ ಕಣಜಿ, ಅಪ್ಪಯ್ಯ ಅಮ್ಮಯ್ಯ ಒತ್ತಾಗ್ಬಿಡುತ್ತೆ, ಮಂತಾಲೆ ಹೋಗ್ಬಿಟ್ಟು ತಿಂಡಿ ಮಾಡ್ಕೊಂಡು ತಿನ್ನೋಣಂತೆ. ಅಲ್ಲಿ ಅಜ್ಜಿ ತಾತ ಏನ್ ಮಾಡ್ತಿರ್ತಾರೋ ನಡ್ರಿ ಬೇಗ ಹೋಗೋಣ ಅಂತ ಕರ್ಕೊಂಡ್ ಬಂದ್ಬಿಟ್ರು. ಅದಕ್ಕೆ ಸುಮ್ಕೆ ಬಂದ್ಬಿಟ್ಟು ನಾವು.
ಹೋಗತ್ಲಾಗಿ ನೀವು ಬಂದಿರ್ತೀರಾ ಅಂತ ಮೊದಲೇ ಗೊತ್ತಾಗಿದ್ರೆ ಇನ್ನೊಂದು 2 ಪ್ಲೇಟು ಇಡ್ಲಿನೂ ಇನ್ನೊಂದು 20 ರೂಪಾಯಿ ಬೋಂಡ ಜಾಸ್ತಿನೇ ಕಟ್ಟಿಸ್ಕೊಂಬರ್ತಿದ್ನಲ್ಲ, ಎಂಥ ಕೆಲಸ ಆಗೋಯ್ತು. ಹಾಂ, ಇರಲಿ ಬಿಡು. ನಡ್ರಿ ಇವಾಗ ಏನಾಯ್ತು ಅದರಲ್ಲಿ ತಿನ್ಕೊಳ್ರಿ. ಆಮೇಕಿಂದ ಅಮ್ಮಣ್ಣಿ ಸರೋಜಮ್ಮ ಅಡುಗೆನ ತಿಂಡಿ ಏನಾರ ಮಾಡ್ತಾಳೆ. ನಡಿಯ ಒಳಿಕ್ ನಡಿಯ. ಹ್ಞೂ ನಡಿಯ ಸರೋಜಮ್ಮ, ನಡಿಯಮ್ಮ ಒಳಿಕ್ ನಡಿ. ಅದೇನು ಕೆಲಸ ನೋಡಿ ನಡಿ. ಇನ್ನೇನು ಅತ್ತೆ ನೀರ್ಗೀರೆಲ್ಲ ಹಿಡ್ದು ಕಸ ಎಲ್ಲ ಗುಡಿಸಿ ಎಲ್ಲ ಕೆಲಸ ಮಾಡಿರ್ತಾಳೆ. ಅಡುಗೆ ಏನಾರ ಮಾಡಿ ನಡಿಯಮ್ಮ. ಹ್ಞೂ, 2-3 ದಿವಸದಿಂದ ಹೊಟ್ಟೆ ತುಂಬ ಊಟ ಮಾಡಿಲ್ಲ ಈ ನನ್ನ ಮಗ ಸುನೀಲನ್ ಮಕ ನೋಡ್ದಲೆ ನಮ್ಗಂತೂ ಸಮಾಧಾನನೇ ಇರಲ್ಲ. ಅಲೇ ನಡಿಲ್ಲ, ತಿಂಡಿ ತಿನ್ ನಡಿ.